ನಮಸ್ಕಾರ ಎಲ್ಲರಿಗೂ, Maheshrb_Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ನ್ಯೂ ವಿಡಿಯೋ ಏನಪ್ಪ ಅಂತಂದರೆ, ನೀವು ತಿರುಪತಿ ತಿರುಮಲ ಬಾಲಾಜಿ ವೆಂಕಟೇಶ್ವರನ ಒಂದು ದರ್ಶನ ಪಡೆದುಕೊಳ್ಳೋಕೆ ಹೋಗ್ತಾ ಇದ್ದರೆ, ಸೊ ಅಂಥವರಿಗೆ ಈ ಒಂದು ಮಾಹಿತಿ ತುಂಬ ಮುಖ್ಯವಾಗಿರುತ್ತೆ. ಸೊ ಏನಪ್ಪ ಅಂತಂದರೆ, ತಿರುಪತಿ ತಿರುಮಲದಲ್ಲಿ ನೀವು ಫ್ರೀಯಾಗಿ ಒಂದು ದರ್ಶನ ಪಡ್ಕೊಳ್ಬೇಕಂದ್ರೆ ನೀವು ಟೋಕನ್ನ ತೊಗೋಬೇಕಾಗುತ್ತೆ. ಸೊ ಈ ಒಂದು ಫ್ರೀಯಾಗಿ ಟೋಕನ್ ಸಿಗುವಂಥ ಸ್ಥಳಗಳು ಯಾವುವು ಮತ್ತು ಶ್ರೀವಾರಿ ಮೆಟ್ಟಲು ಮುಖಾಂತರ ಬರುವಂಥ ಪಾದಯಾತ್ರೆಗಳಿಗೆ TTD ಅವರು ಒಂದು ವಿಶೇಷವಾದ ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಇವೆಲ್ಲ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ನಾವು ಪೂರ್ಣವಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಸೊ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಯಾಕೆಂದರೆ ನಾವು ಮತ್ತೆ ಅಪ್ಲೋಡ್ ಮಾಡುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತವೆ. ಸೊ ಈಗ ಫ್ರೀಯಾಗಿ ಸಿಗುವಂಥ ಟೋಕನ್ಗಳನ್ನು ಎಲ್ಲಿ ಸಿಗ್ತಾವೆ ಅನ್ನೋದನ್ನು ಈಗ ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಈಗ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ನೀವು, "Free SSD tokens will be given in only the below place, no other location." ಸ್ನೇಹಿತರೆ, ಈಗ SSD ಅಂದರೆ ಏನು? SSD ಅಂದರೆ ಸ್ಲಾಟೆಡ್ ಸರ್ವದರ್ಶನ. ಅಂದರೆ ನಿಮಗೆ ಈ ಒಂದು ಟಿಕೆಟ್ನ ಟೋಕನ್ನ ತೊಗೊಂಡ್ರೆ ನೀವು ಸರ್ವದರ್ಶನದೊಳಗೆ ನಿಮಗೆ ಅತಿ ಶೀಘ್ರ ಅಥವಾ ಅತಿ ಜಲ್ದಿ ನಿಮಗೆ ದರ್ಶನವನ್ನು ಮಾಡಿಸ್ತಾರೆ. ಸೊ ಈ ಒಂದು ಟೋಕನ್ನ ತೊಗೋಬೇಕು. ಮತ್ತು ಇಲ್ಲಿ ಕೆಳಗಡೆ ನೋಡ್ಬೋದು ಸ್ನೇಹಿತರೆ ನೀವು, "SSD tokens will be given in Tirupati only. SSD tokens will not be given in Tirumala." ಸ್ನೇಹಿತರೆ, ಇಲ್ಲಿ ಕೊಟ್ಟಿದ್ದಾರೆ ಏನಪ್ಪ ಅಂತಂದರೆ, ಈ ಒಂದು ಟೋಕನ್ಗಳು ತಿರುಪತಿಯಲ್ಲಿ ಮಾತ್ರ ಈ ಒಂದು ಟೋಕನ್ಗಳನ್ನ ಕೊಡಲಾಗುತ್ತೆ. ಯಾವುದೇ ಕಾರಣಕ್ಕೂ ಇದು ತಿರುಮಲದಲ್ಲಿ ಮಾತ್ರ ಈ ಒಂದು ಟೋಕನ್ಗಳು ನಿಮಗೆ ಸಿಗುವುದಿಲ್ಲ ಅಂತ ಮೇನಾಗಿ ತಿಳಿಸಿದ್ದಾರೆ. ಮತ್ತು ಇಲ್ಲಿ "DD tokens are made SSD tokens now, so only SSD tokens are being given. Show your own Aadhaar card and take can go by steps or bus vehicle to Tirumala." So DD tokens ಮತ್ತು SSD tokens ಎರಡೂ ಒಂದೇ ಆಗಿದ್ದಾವೆ. ಸೊ ಈ ಒಂದು ಟೋಕನ್ನ ತೊಗೊಳಕ್ಕೆ ನಿಮ್ಮ ಒಂದು ಆಧಾರ್ ಕಾರ್ಡ್ನ ನೀವು ತೋರಿಸ್ಬಿಟ್ಟು ನೀವು ಸ್ಟೆಪ್ ಮುಖಾಂತರನೂ ಹೋಗ್ಬೋದು. ನಿಮ್ಮ ಒಂದು ವೆಹಿಕಲ್ ಇದ್ದರೆ, ಸ್ವಂತ ವೆಹಿಕಲ್ ಇದ್ದರೆ, ಸೊ ಸ್ವಂತ ವೆಹಿಕಲ್ ಮೇಲೆ ಸಹಿತ ಹೋಗ್ಬೋದು. ಮತ್ತು ನೀವು ಒಂದು ಬಸ್ ಮುಖಾಂತರ ಸಹಿತ ಈ ಒಂದು ತಿರುಮಲಕ್ಕೆ ನೀವು ಹೋಗ್ಬೋದು ಅಂತ ತಿಳಿಸಿದ್ದಾರೆ. ಸೊ ಈಗ ಮೇನಾಗಿ ನಿಮಗೆ ಟಿಕೆಟ್ ಸಿಗುವಂಥ ಸ್ಥಳಗಳನ್ನ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ನೀವು, "No tokens given in Alipiri steps." ಯಾವುದೇ ಕಾರಣಕ್ಕೂ ಅಲಿಪಿರಿ ಸ್ಟೆಪ್ಸ್ ಬಲ್ಲಿ ನಿಮಗೆ ಟೋಕನ್ನ ಕೊಡುವುದಿಲ್ಲ ನಿಮಗೆ. ಅಂದರೆ ಅಲಿಪಿರಿ ಸ್ಟೆಪ್ ಮುಖಾಂತರ ನೀವೇನಾದರೂ ಪಾದಯಾತ್ರೆ ಮಾಡ್ತಾ ಇದ್ದರೆ ಅಂಥವ್ರಿಗೆ ಒಂದು ಯಾವುದೇ ಕಾರಣಕ್ಕೂ ಟೋಕನ್ಗಳನ್ನು ಕೊಡಲ್ಲಂತ ಇಲ್ಲಿ ಮೇನಾಗಿ ತಿಳಿಸಿದ್ದಾರೆ. ಸೊ ಈಗ ಮೊದಲಿಗೆ ತಿರುಪತಿಯಲ್ಲಿ ಸಿಗುವಂಥ ಟೋಕನ್ ಎಲ್ಲಿ ಸ್ನೇಹಿತರೆ? ಮೊದಲಿಗೆ ನಿಮಗೆ ತಿರುಪತಿಯಲ್ಲಿ ಸಿಗುವಂಥ ಟೋಕನು ಶ್ರೀನಿವಾಸಂ ಅಂತ ಒಂದು ಸ್ಥಳ ಇದೆ. ಆ ಸ್ಥಳದಲ್ಲಿ ನೀವು ಈ ಒಂದು ಟೋಕನ್ನ ತೊಗೋಬೋದು. ಆ ಒಂದು ಸ್ಥಳಕ್ಕೆ ನೀವು ಏನಾದರೂ ನಿಮಗೆ ಆ ಸ್ಥಳ ಎಲ್ಲಿದೆ ಅಂತ ನಿಮಗೆ ಏನು ಗೊತ್ತಾಗಬೇಕಪ್ಪ ಅಂದರೆ, ಇಲ್ಲಿ ಕೊಟ್ಟಿರುವ ಸ್ಕ್ಯಾನರ್ನ ನೀವು ಸ್ಕ್ಯಾನ್ ಮಾಡಿ, ಮ್ಯಾಪ್ ಸ್ಕ್ಯಾನ್ ಮಾಡಿಬಿಟ್ಟು ನೀವು ಮ್ಯಾಪ್ ಮುಖಾಂತರ ನೀವು ಈ ಒಂದು ಸ್ಥಳಕ್ಕೆ ನೀವು ಹೋಗ್ಬೋದು. ಅದೇ ರೀತಿ ವಿಷ್ಣು ನಿವಾಸಂ ಸ್ನೇಹಿತರೆ, ಎರಡನೇ ಟೋಕನ್ನ ಎರಡನೇ ಸ್ಥಳ, ಟೋಕನ್ ಕೊಡುವ ಎರಡನೇ ಸ್ಥಳ ಯಾವುದಪ್ಪ ಅಂತಂದರೆ ವಿಷ್ಣು ನಿವಾಸಂಬಲ್ಲಿ ಈ ಒಂದು ಟೋಕನ್ಗಳನ್ನ ಕೊಡ್ತಾರೆ. ಸೊ ಇದು ಅದೇ ರೀತಿ ನೀವು ಇದನ್ನು ಸ್ಕ್ಯಾನ್ ಮಾಡಿದ್ರೆ ಈ ಮ್ಯಾಪ್ ಮುಖಾಂತರ ಈ ಒಂದು ಸ್ಥಳಕ್ಕೆ ನೀವು ನೋಡ್ಬೋದು ಎಲ್ಲಿ ಇದೆ ಅಂತ. ಮತ್ತು ಮೂರನೇ ಸ್ಥಳ ಎಲ್ಲಪ್ಪ ಅಂತಂದರೆ ಅಲಿಪಿರಿಯ ಒಂದು ಭೂದೇವಿ ಕಾಂಪ್ಲೆಕ್ಸ್. ಸೊ ಈಗ ನಿಮಗೆ ಅಲಿಪಿರಿ ಸ್ಟೆಪ್ಸಲ್ಲಿ ಹೋಗುವಾಗ ನಿಮಗೆ ಟೋಕನ್ಗಳನ್ನ ಕೊಡೋಲ್ಲ. ಈಗ ಏನು ಹೇಳಿದ್ದಾರೆ, ಅಲಿಪಿರಿ ಒಂದು ಭೂದೇವಿ ಕಾಂಪ್ಲೆಕ್ಸ್ನಲ್ಲಿ ಈ ಒಂದು ಟೋಕನ್ನ ಕೊಡ್ತಾರೆ. ಸೊ ಅದೇನು ಆ ಒಂದು ಅಲಿಪಿರಿ ಒಂದು ಭೂದೇವಿ ಕಾಂಪ್ಲೆಕ್ಸ್ನ ನೀವು ಈ ಒಂದು ಸ್ಕ್ಯಾನರ್ನ ಸ್ಕ್ಯಾನ್ ಮಾಡಿಬಿಟ್ಟು ನೀವು ಮ್ಯಾಪ್ ಮುಖಾಂತರ ಈ ಒಂದು ಸ್ಥಳಕ್ಕೆ ನೀವು ಹೋಗ್ಬೋದು. ಸೊ ಈ ಒಂದು ಮೂರು ಸ್ಥಳದಲ್ಲಿ ನಿಮಗೆ ತಿರುಪತಿಯಲ್ಲಿ ಮಾತ್ರ ಈ ಒಂದು ಟೋಕನ್ಗಳನ್ನು ನಿಮಗೆ ಕೊಡ್ತಾರೆ ಸ್ನೇಹಿತರೆ, SSD ಟೋಕನ್ಸ್ಗಳನ್ನ. ಇಲ್ಲಿ ಮೇಲ್ಗಡೆ ನೋಡ್ಬೋದು ಸ್ನೇಹಿತರೆ, "Free SSD tokens will be given in only the below place, no other location." ಈಗ ಮೊದಲಿಗೆ ಕೊಟ್ಟಿದ್ದಾರಲ್ಲ ಸ್ನೇಹಿತರೆ, ಈ ಒಂದು ಮೂರು ಲೊಕೇಶನ್ ಅದಲ್ಲ, ಈ ಮೂರು ಲೊಕೇಶನ್ಗಳಲ್ಲಿ ಬಿಟ್ಟು ಮತ್ತು ಬೇರೆ ಯಾವುದೇ ಒಂದು ಸ್ಥಳದಲ್ಲಿ ಈ ಒಂದು ಟೋಕನ್ಗಳನ್ನು ಕೊಡಲ್ಲಂತ ಫಸ್ಟಿಗೆ ಇಲ್ಲಿ ಮೇಲ್ಗಡೆನೇ ಕೊಟ್ಟಿದ್ದಾರೆ. ಸೊ ಈಗ ನಿಮಗೆ ಈ ಒಂದು ಸ್ಥಳಗಳನ್ನು ತಿಳಿಸಿದ ಮೇಲೆ ನಾನು ನಿಮಗೆ ಈಗ ಹೇಳ್ತಾ ಇದ್ದೀನಿ, ಈ ಒಂದು ಪ್ಲೇಸ್ಗಳಲ್ಲಿ ಬಿಟ್ಟು ಮತ್ತು ಬೇರೆ ಯಾವುದೇ ಒಂದು ಸ್ಥಳದಲ್ಲಿ ಈ ಒಂದು ಟೋಕನ್ಗಳನ್ನು ಕೊಡಂಗಿಲ್ಲ. ಮತ್ತು ಈ ಒಂದು ಸ್ಥಳದಲ್ಲಿ ನಿಮಗೆ ದಿನಕ್ಕೆ 12,000ದಿಂದ 20,000ವರೆಗೆ ಈ ಒಂದು ಟೋಕನ್ನ ನಿಮಗೆ ಫ್ರೀಯಾಗಿ ಕೊಡ್ತಾರೆ. ಸೊ ತೊಗೋಬೋದು. ಯಾವ ಒಂದು ಸಮಯದಲ್ಲಿ ಈ ಒಂದು ಟೋಕನ್ಗಳನ್ನು ನಿಮಗೆ ಕೊಡ್ತಾರೆ ಸ್ನೇಹಿತರೆ? ಈ ಒಂದು ಸ್ಥಳಗಳಲ್ಲಿ ನಿಮಗೆ ಮಧ್ಯರಾತ್ರಿ 12 ಗಂಟೆ, ರಾತ್ರಿ 12 AM, ಮಧ್ಯರಾತ್ರಿ 12 ಗಂಟೆಗೆ ಈ ಒಂದು ಟೋಕನ್ಗಳನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. 12,000ದಿಂದ 20,000 ಮಾತ್ರ ಈ ಒಂದು ಟೋಕನ್ಗಳನ್ನು ಕೊಡ್ತಾರೆ. ಒಂದು ವೇಳೆ 20,000 ಆಯ್ತಂದರೆ ಯಾವುದೇ ರೀತಿ ಕಾರಣಕ್ಕೂ ನಿಮಗೆ ಮತ್ತೆ ಟೋಕನ್ಗಳನ್ನು ಕೊಡುವುದಿಲ್ಲ. ಸೊ ಮೇನಾಗಿ ತಿಳಿಸಿದ್ದಾರೆ. ಮತ್ತು ನಿಮಗೆ ವಿಶೇಷವಾದಂಥ ಸೂಚನೆಯನ್ನು TTD ಅವರು ಕೊಟ್ಟಿದ್ದಾರೆ, ತಿಳಿಸಿದ್ದಾರೆ ಅಂತ ನಿಮಗೆ ಹೇಳಿದ್ದೆ. ಸೊ ಆ ಒಂದು ವಿಶೇಷವಾದ ಸೂಚನೆ ಏನನ್ನೋದನ್ನು ಈಗ ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಸೈಡ್ ಬನ್ನಿ, ಈ ಕಡೆ ಸೈಡ್ ನೋಡಿ, ಶ್ರೀವಾರಿ ಮೆಟ್ಟು ಅಂತ ಇದೆಯಲ್ಲ, ಶ್ರೀವಾರಿ ಮೆಟ್ಟು, ಶ್ರೀವಾರಿ ಮೆಟ್ಟಲು ಪಾದಯಾತ್ರೆ ಮುಖಾಂತರ ನೀವೇನಾದರೂ ತೆರಳ್ತಿದ್ರೆ 50 ಮೆಟ್ಟಿಲುಗಳನ್ನು ಹತ್ತಿದ ಮೇಲೆ ನಿಮಗೆ ಒಂದು ಟೋಕನ್ನ ಕೊಡ್ತಾರೆ ಸ್ನೇಹಿತರೆ. ಅಲ್ಲಿ ಆ 50 ಮೆಟ್ಟಿಲುಗಳನ್ನು ಹತ್ತಿದ ನಂತರ ನಿಮಗೆ ಟೋಕನ್ ಕೊಡ್ತಾರೆ. ಅಲ್ಲಿ ಟೋಕನ್ನ ತೊಗೊಂಡು ನೀವು ದರ್ಶನವನ್ನು ಮಾಡ್ಬೋದು. ಜಸ್ಟ್ 5,000 ಮಾತ್ರ ಇಲ್ಲಿ ಶ್ರೀವಾರಿ ಮೆಟ್ಟಿಲು ಮುಖಾಂತರ ಹೋಗುವವರಿಗೆ ಈ ಒಂದು ಟೋಕನ್ನ ಕೊಡ್ತಾರೆ. ಆದರೆ ಈಗ ಸೂಚನೆಯನ್ನು ತಿಳಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಏನಪ್ಪ ಅಂತಂದರೆ, ನೀವು ಶ್ರೀವಾರಿ ಮೆಟ್ಟಿಲು ಮುಖಾಂತರ ಹೋಗಿ 50 ಸ್ಟೆಪ್ಸ್ನ ಹತ್ತಿ ನೀವು ಟೋಕನ್ನ ತೊಗೊಂಡು ವಾಪಸ್ ಮತ್ತೆ ಬಸ್ಸಿಗೆ ಬಂದು ನೀವು ಏನಾದರೂ ತಿರುಮಲಕ್ಕೆ ಹೋಗಿ ನೀವು ಏನಾದರೂ ದರ್ಶನಕ್ಕೆ ಹಚ್ಚಿದರೆ ಈ ಒಂದು ಟಿಕೆಟ್ನ ಅನುಮತಿಸಲಾಗುವುದಿಲ್ಲ. ಯಾಕಂದರೆ ಸ್ನೇಹಿತರೆ, ಈ ಒಂದು ಶ್ರೀವಾರಿ ಮೆಟ್ಟಿಲು ಮುಖಾಂತರ ಹೊರಡುವ ಪಾದಯಾತ್ರಿಗಳಿಗೆ 50 ಮೆಟ್ಟಿಲುಗಳನ್ನು ಹತ್ತಿದ ನಂತರ ಈ ಒಂದು ಟೋಕನ್ನ ಕೊಡ್ತಾರೆ. ಬಟ್ 1200 ಮೆಟ್ಟಿಲುಗಳನ್ನು ಹತ್ತಿದ ನಂತರ ಈ ಒಂದು ಟೋಕನ್ನ ಸ್ಕ್ಯಾನ್ ಮಾಡ್ತಾರೆ ಸ್ನೇಹಿತರೆ. ಅಂದರೆ ಶ್ರೀವಾರಿ ಮೆಟ್ಟಿಲು ಮುಖಾಂತರ ನೀವು ಬಂದಿದ್ದೀರಾ ಇಲ್ಲ ಅಂತ ಪರೀಕ್ಷಿಸೋಕೆ 1200 ಮೆಟ್ಟಿಲುಗಳನ್ನು ಹತ್ತಿದ ನಂತರ ನಿಮಗೆ ಅಲ್ಲಿ ಈ ಒಂದು ಟಿಕೆಟ್ನ ಸ್ಕ್ಯಾನ್ ಮಾಡ್ತಾರೆ. ಸೊ ಈ ಒಂದು ಅಲ್ಲಿ ಸ್ಕ್ಯಾನ್ ಮಾಡಿಬಿಟ್ಟು ಈ ಒಂದು ಶ್ರೀವಾರಿ ಮೆಟ್ಟಿಲು ಮುಖಾಂತರ ನೀವು ಪೂರ್ತಿಯಾಗಿ ಹೋದರೆ ಮಾತ್ರ ಈ ಒಂದು ಟಿಕೆಟ್ಗೆ ನಿಮಗೆ ಅನುಮತಿಸ್ತಾರೆ. ಒಂದು ವೇಳೆ ನೀವೇನಾದರೂ ಈ 50 ಮೆಟ್ಟಿಲುಗಳನ್ನ ಹತ್ತಿ ನೀವು ಈ ಒಂದು ಟಿಕೆಟ್ನ ತೊಗೊಂಡು ವಾಪಸ್ ಇಳಿದು ಮತ್ತೆ ನೀವು ಬಸ್ಸಿಗೆ ಹೋಗಿ ಮೇಲ್ಗಡೆ ಹೋಗಿ ನೀವು ದರ್ಶನಕ್ಕೆ ಪಾಳೆ ಹಚ್ಚಿದ್ರೆ ಈ ಒಂದು ಟಿಕೆಟ್ನ ಅನುಮತಿಸಲ್ಲ. ಇದು ಮೇನ್ ನಿಮಗೆ TTD ಅವರು ತಿಳಿಸಿರುವಂಥ ವಿಶೇಷವಾದಂಥ ಸೂಚನೆ ಸ್ನೇಹಿತರೆ. ಸೊ ಈ ರೀತಿ ನೀವು ತಿರುಪತಿ ತಿರುಮಲ ಬಾಲಾಜಿಯ ದರ್ಶನವನ್ನು ಪಡ್ಕೋಬೇಕು. ಶ್ರೀವಾರಿ ಮೆಟ್ಟಿಲುಗಳನ್ನು ಮೆಟ್ಟಿಲುಗಳ ಪಾದಯಾತ್ರೆಯಲ್ಲಿ ಈ ಒಂದು ಟಿಕೆಟ್ನ ಕೊಡುವಂಥ ಸಮಯ ಯಾವತ್ತಪ್ಪ ಅಂದರೆ ಬೆಳಿಗ್ಗೆ 5:30ಕ್ಕೆ ಈ ಒಂದು ಟೋಕನ್ನ ನಿಮಗೆ ಕೊಡ್ತಾರೆ. ಸೊ ಈ ರೀತಿಯಾಗಿ ನಿಮಗೆ ಕೊಟ್ಟಿರುವ ಮಾಹಿತಿ ಇದೆ ಸ್ನೇಹಿತರೆ. ಸೊ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.